ವಿಧಾನಸಭೆ ಕಲಾಪದಲ್ಲಿ ವಾಲ್ಮೀಕಿ ಹಗರಣ ದೊಡ್ಡ ಸದ್ದೆ ಮಾಡ್ತು. ಇನ್ನು ಸೋಮವಾರ ಅರ್ಧಕ್ಕೆ ಚರ್ಚೆ ಮೊಟಕುಗೊಳಿಸಿದ್ದ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಚರ್ಚೆಯನ್ನ ಮುಂದುವರಿಸಿದ್ರು, ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಹಾಗಿದ್ರೆ ನಿನ್ನೆಯ ಅಧಿವೇಶನದ ಹೈಲೈಟ್ಸ್ ಏನು ನೋಡೋಣ.
ಇಲ್ಲ ಇಲ್ಲ ಅಲ್ಲ,
ಪಕ್ಷದ ಶಾಲು.
ಇದು ಮಾನ್ಯ ಮುಖ್ಯಮಂತ್ರಿ. We have to manage. Local ಅನ್ನ ಮ್ಯಾನೇಜ್ ಮಾಡ್ಬೋದು, ಸಿ ಬಿ ಐನ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಪದ್ಮನಾಭ್ ಹೇಳ್ತಾರೆ.
ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಪರಿಷತ್ನಲ್ಲಿ ಗದ್ದಲ ಎಬ್ಬಿಸಿದೆ. ವಾಲ್ಮೀಕಿ ನಿಗಮದ ಹಗರಣ ವಿಚಾರದಲ್ಲಿ ನಿಯಮ ಅರವತ್ತೆಂಟರ ಮೇಲೆ ಸಭಾಪತಿ ಚರ್ಚೆಗೆ ಅವಕಾಶ ನೀಡಿದ್ರು. ಸಿಟಿ ರವಿ ಚರ್ಚೆ ಆರಂಭಿಸಿ ಚಂದ್ರಶೇಖರ್ ಸಾವು ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಗಂಭೀರ ಆರೋಪ ಮಾಡಿದ್ರು. ಪ್ರೀಪ್ಲಾನ್ ಮಾಡಿಕೊಂಡೇ ಇದೆಲ್ಲ ಹಣ ಲಪಟಾಯಿಸಿದ್ದಾರೆ ಅಂತ ಎಳೆ ಎಳೆಯಾಗಿ ವಿವರ ಬಿಚ್ಚಿಟ್ಟಿದ್ದು ಕಾಂಗ್ರೆಸ್ ಸದಸ್ಯರು ಕೆರಳುವಂತೆ ಮಾಡಿತು.
ಜೈಲಿನಲ್ಲೇ ಇರಬೇಕು, ಲೋಕಲ್ ಆದರೆ ಪರವಾಗಿಲ್ಲ, local we have to manage, local ಅನ್ನ ಮ್ಯಾನೇಜ್ ಮಾಡ್ಬೋದು, ಸಿ ಬಿ ಐನ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಪದ್ಮನಾಭ್ ಹೇಳ್ತಾರೆ. ಪರಶುರಾಮ್ ಹೇಳ್ತಾರೆ, ಸರ್ ಇದರಲ್ಲಿ ನಂದೇನು ಪಾತ್ರ ಇಲ್ಲ, ನಿಮ್ಮನ್ನು ನಂಬಿದ್ದೇನೆ, ನಿಮ್ಮ ಕಾಲು ಹಿಡ್ಕೊಳ್ತೇನೆ, ನಿಮ್ಮ ಮಾತಿನ ಮೇಲೆ ನಾನು ಹಣ ವರ್ಗಾವಣೆ ಮಾಡಿಸಿದೆ ಅಂತ ಪರಶುರಾಮ್ ಹೇಳ್ತಾನೆ. ಪದ್ಮನಾಭ್ ನಿಜ, ಇದರಲ್ಲಿ ಎರಡು ಮಾತಿಲ್ಲ, ನನ್ನ ಮೇಲೆ ವಿಶ್ವಾಸ ಇಟ್ಟು ಇದೆಲ್ಲ ಮಾಡಿದೆ ಅಂತಾರೆ. ಪರಶುರಾಮ್ ಮತ್ತೆ ನನ್ನ ಫ್ಯಾಮಿಲಿ ಸುಸೈಡ್ ಮಾಡ್ಕೊಳ್ತಾರೆ ಸರ್. ಪದ್ಮನಾಭ್, ನಾನು ನನ್ನ ಹೆಂಡ್ತಿನ ಮಂತ್ರಾಲಯಕ್ಕೆ ಕಳಿಸಿದ್ದೇನೆ, ಇಡೀ ರಾತ್ರಿ.
ಇಷ್ಟು ದೊಡ್ಡ ಮೊತ್ತದ ಹಗರಣ ಆದ್ರೂ ಆರ್ಥಿಕ ಇಲಾಖೆ ಕ್ರಮ ತೆಗೆದುಕೊಂಡಿಲ್ಲ. ಆರ್ಥಿಕ ಇಲಾಖೆ ಅಧಿಕಾರಿಗಳು ಹೈದರಾಬಾದ್ ಗ್ಯಾಂಗ್ ಜೊತೆ ಶಾಮೀಲು ಆಗಿದ್ರ? ಸಿದ್ದರಾಮಯ್ಯರ ಗಮನಕ್ಕೂ ಹಣ ವರ್ಗಾವಣೆ ಆಗಿರೋದು ಗೊತ್ತಾಗ್ಲಿಲ್ವಾ ಅಂತ ಸಿಟಿ ರವಿ ಸಿಎಂ ಹೆಸರು ಪ್ರಸ್ತಾಪ ಮಾಡಿದ್ರು. ಸಿಎಂ ಹೆಸರು ಪ್ರಸ್ತಾಪಿಸಿದ್ದಕ್ಕೆ ಕಾಂಗ್ರೆಸ್ ಸದಸ್ಯರಿಂದ ಗದ್ದಲ ಗಲಾಟೆ ಪ್ರಾರಂಭವಾಯಿತು. ಸದನದಲ್ಲಿ ಫೋಟೋವಾರ್ ಕೂಡ ನಡೆದು ಹೋಯಿತು. ಶ್ರೀರಾಮುಲು ಜೊತೆ ನೆಕ್ಕುಂಟಿ ನಾಗರಾಜ್ ಫೋಟೋ ಪ್ರದರ್ಶನ ಮಾಡಿದ್ರು ಕಾಂಗ್ರೆಸ್ ಸದಸ್ಯರು. ಬಿಜೆಪಿ ಫೋಟೋ ಪ್ರದರ್ಶನಕ್ಕೆ ಕಾಂಗ್ರೆಸ್ನಿಂದಲೂ ಫೋಟೋ ಪ್ರದರ್ಶನವಾಗಿದ್ದು ಕಲಾಪದ ಬಿಸಿ ಹೆಚ್ಚಿಸಿತು. ನೆಕ್ಕುಂಟಿ ನಾಗರಾಜ್ ಫೋಟೋ ಪ್ರದರ್ಶನ ಮಾಡಿದ ಎರಡು ಪಕ್ಷದವರು ಗದ್ದಲದ ಮಧ್ಯೆ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ಸದಸ್ಯರು ಆಗ್ರಹಿಸಿದ್ರು. ಸಿಎಂ ರಾಜೀನಾಮೆ ಕೇಳಿದ್ದಕ್ಕೆ ಕಾಂಗ್ರೆಸ್ ಸದಸ್ಯರು ವಿರೋಧದಿಂದ ಕಲಾಪದಲ್ಲಿ ಗದ್ದಲ ಗಲಾಟೆ ಜೋರಾಯಿತು. ಕಡೆಗೂ ಕಲಾಪವನ್ನ ಗುರುವಾರ ಹತ್ತು ಮೂವತ್ತಕ್ಕೆ ಮುಂದೂಡಿಕೆ ಮಾಡಲಾಯಿತು.
ಪಾರ್ಟಿ ಶಾಲಿಲ್ಲ ಇಲ್ಲಿ, ಪಾರ್ಟಿ ಶಾಲೆ ಇದೆ, ಪಕ್ಷದ ಶಾಲೆ
ಇದು ಡಿ ಕೆ ಶಿವಕುಮಾರ್, ಇದು ಡಿ ಕೆ ಶಿವಕುಮಾರ್ ಇಂಟರ್ವ್ಯೂ ಆಗ್ತಾ ಇರೋದು.
ಪಕ್ಷದ ಶಾಲು
ಇದು
ಅದೇ ಅದು ಸರ, ಸಾವಿರ ಮಂದಿ ಬರ್ತಾರೆ ಹೋಗ್ತಾರೆ.
ಹಾ ಇದು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ, ಇದು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲಿ ಇದು ಮಾನ್ಯ ಮುಖ್ಯಮಂತ್ರಿಗಳ ಮನೆಯಲ್ಲಿ ಇದಕ್ಕಿಂತ ಇದಕ್ಕೆ ಸಮ
ಪಕ್ಷದ ಶಾಲು ಏ, ನಿಮ್ ಪಕ್ಷದ ಶಾಲೆ ಗೌರವ ಇಲ್ಲ, ನಿಮ್ಮ ಪಕ್ಷದ ಶಾಲೆ ಗೌರವ ಇಲ್ಲ ನೋಡಿ, ಪಕ್ಷದ ಶಾಲೆ.
ಈ ಮಧ್ಯೆ ಪರಿಷತ್ನಲ್ಲಿ ಡಿಕೆ ಶಿವಕುಮಾರ್ಗೆ ಮುಜುಗರ ಉಂಟು ಮಾಡಿದ ಕುರ್ಚಿ ಪ್ರಸಂಗವೊಂದು ನಡೀತು. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಕುರ್ಚಿಯಲ್ಲಿ ಉಪಮುಖ್ಯಮಂತ್ರಿ ಕೂತಿದ್ದಾಗ ಫನ್ ನಡೀತು.
ಪೂರ್ವ ತಯಾರಿಯಿಂದಲೇ ಬಂದಿದ್ದಾರೆ.
ಭ್ರಷ್ಟಾಚಾರವನ್ನು ಸಮರ್ಥನೆ ಮಾಡೋದಕ್ಕೆ ಪೂರ್ವ ತಯಾರಿ ಮಾಡ್ಕೊಂಡು ಬರ್ತಾರೆ.
ಓ, ಇವರೇ ಯಾವ ಕಡತಕ್ಕೆ ಹೋಗೋದಿಲ್ಲ.
ಭ್ರಷ್ಟರ ಬೆಂಬಲಕ್ಕೆ ಪೂರ್ವ ತಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಭ್ರಷ್ಟರ ಬೆಂಬಲಕ್ಕೆ ಪೂರ್ವ ಪೂರ್ವ ತಯಾರಿ ಮಾಡ್ಕೊಂಡು ಬಂದಿದ್ದಾರೆ.
ಭೋಜೇಗೌಡ್ರೆ, ಭೋಜೇಗೌಡ.
ಬುಧವಾರ ಸರ್ಕಾರಿ ರಜೆಯ ನಿಮಿತ್ತ ಕಲಾಪ ಗುರುವಾರಕ್ಕೆ ಮುಂದೂಡಿಕೆಯಾಗಿದೆ. ಗುರುವಾರವೂ ವಾಲ್ಮೀಕಿ ಹಗರಣದ ಸಂಬಂಧ ಬಿಜೆಪಿ ಚರ್ಚೆ ಮುಂದುವರಿಕೆಗೆ ಆಗ್ರಹಿಸಲಿದೆ. Janardhan Hebbar, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.